ನಗರದ ಹೃದಯ ಭಾಗದಲ್ಲಿರುವಂತಹ ಚಾಮುಂಡೇಶ್ವರಿ ಆ, ಚಾಮುಂಡಿ ವಿಹಾರ್ ಕ್ರೀಡಾಂಗಣ ಈಗಾಗಲೇ ರಾಜ್ಯ ಸರ್ಕಾರ ಇದನ್ನ ಜಿಲ್ಲಾ ಕ್ರೀಡಾಂಗಣ ಅಂತ ಹೇಳಿ ಘೋಷಿಸಿದೆ. ಮೊಟ್ಟ ಮೊದಲಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಇಂಡೋರ್ ಸ್ಟೇಡಿಯಂ ಬಹಳ ಶಿಥಿಲವಾದಂತಹ ಒಂದು ಪರಿಸ್ಥಿತಿಯಲ್ಲಿತ್ತು. ಅದು ಮಾಡಿದಂತಹ ದಿನದಿಂದ ಅದು ಬಳಕೆನೂ ಮಾಡಕ್ಕಾಗ್ತಾ ಇರ್ಲಿಲ್ಲ. ಅದಕ್ಕೆ ಆರೂವರೆ ಕೋಟಿ ವೆಚ್ಚದಲ್ಲಿ ನವೀಕರಣ ಮಾಡಿ ಈಗಾಗಲೇ ಕಾಮಗಾರಿನ ಮುಗಿಸಿದೆ. ಕ್ರೀಡಾಂಗಣದಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಹಾಕಿದ್ಮೇಲೆ ಸಾಮಾನ್ಯ ಜನರು ದಿನನಿತ್ಯ ವಾಕಿಂಗ್ ಬರೋರ್ಗು ತೊಂದರೆ ಆಗ್ತದೆ. ಸೊ ಆ ಕಾರಣದಿಂದ ನಾವು ಹೊರ ಹೊರಭಾಗದಲ್ಲಿ ಒಂದು ವಾಕಿಂಗ್ ಟ್ರ್ಯಾಕ್ ಮಾಡಬೇಕು ಅನ್ನೋದನ್ನ ಈಗಾಗಲೇ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಸರ್ಕಾರದ ಒಂದು ನಮ್ಮ ಪ್ರಯತ್ನದ ಫಲವಾಗಿ ಸರ್ಕಾರದ ಮಂಜೂರಾತಿಯನ್ನು ಪಡ್ಕೊಂಡು ಮೈಸೂರಲ್ಲಿರುವಂತಹ ಫುಟ್ಬಾಲ್ ಆಟಗಾರರ ಒಂದು ಬೇಡಿಕೆ, ಮೈಸೂರು ಡಿಸ್ಟ್ರಿಕ್ಟ್ ಫುಟ್ಬಾಲ್ ಅಸೋಸಿಯೇಷನ್ ಬೇಡಿಕೆ, ಈ ಭಾಗದ ನಮ್ಮ ಸ್ಥಳೀಯರು, ಈ ಭಾಗದ ನಗರ ಪಾಲಿಕಾ ಮಾಜಿ ಸದಸ್ಯರಾದಂತಹ ಸತ್ಯರಾಜು, ನಜರ್ಬಾದ್ ಮಾಜಿ ನಗರ ಪಾಲಿಕಾ ಸದಸ್ಯರಾದಂತಹ ಕುಶಲ್ ಅವರು, ಫುಟ್ಬಾಲ್ ಅಸೋಸಿಯೇಷನ್ ನ ಈಗ ಪ್ರಸ್ತುತ ಅಧ್ಯಕ್ಷರು ಕಾರ್ಯಾಧ್ಯಕ್ಷರುಗಳಾದಂಥ ಮಂಜು ಅವರು, ಇವರ ನಿರಂತರ ಪ್ರಯತ್ನದಿಂದ ಚಾಮುಂಡಿ ವಿಹಾರ್ ಸ್ಟೇಡಿಯಂನಲ್ಲಿ ಒಂದು ಫುಟ್ಬಾಲ್ ಗ್ರೌಂಡ್ ಅದರ ಅಭಿವೃದ್ಧಿಗೆ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ನಾವು ವಿನಿಯೋಗ ಮಾಡಿ ಇವತ್ತು ಗುದ್ಲಿ ಪೂಜೆಯನ್ನ ನಿರ್ವಹಿಸಿದ್ದೇವೆ. ಕ್ರೀಡಾಂಗಣ ಕ್ರೀಡೆಯ ಚಟುವಟಿಕೆಗಳಿಗೆ ಮುಕ್ತವಾಗಿರ್ಬೇಕಾಗಿರುವಂಥದ್ದು. ಇಲ್ಲಿ ಬರುವಂತಹ ಕ್ರೀಡಾಪಟುಗಳಿಗೆ ಶೌಚಾಲಯದ ವ್ಯವಸ್ಥೆಯು ಕೂಡ ಬಹಳ ಕಷ್ಟ ಒಂದು ಸಂಗತಿ ಇದ್ದ ಇದ್ದಿದ್ರಿಂದ ನಾನು ನನ್ನ ಶಾಸಕರ ಅನುದಾನದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ಕೊಟ್ಟು ಒಂದು ಬದಿಯಲ್ಲಿ ಆ, ನಾವು ಶೌಚಾಲಯ ನಿರ್ಮಾಣ ಮಾಡುವಂತ ಕೆಲಸ ಮಾಡ್ತಿದ್ವಿ. ಇದು ಇನ್ನು ಮೂರು ಭಾಗದಲ್ಲಿ ನಾವು ಶೌಚಾಲಯಗಳನ್ನ ಮಾಡಬೇಕು ಅನ್ನೋ ನಮ್ಮ ಚಿಂತನೆ ಇದೆ. ಸೊ ಹಾಗಾಗಿ ಬರುವಂತ ಕ್ರೀಡಾಪಟುಗಳಿಗಾಗಿ ಮತ್ತು ಈ ಕ್ರೀಡಾಂಗಣದ ವ್ಯವಸ್ಥೆ ಕ್ರೀಡಾ ಕ್ರೀಡಾ ಪ್ರೇಮಿಗಳಿಗೆ ಮುಕ್ತವಾಗಿ ಇರಬೇಕು ಅನ್ನೋದು ನಮ್ಮ ಒಂದು ಚಿಂತನೆ ಆಗಿದೆ. Thanks.